ರಾಜಕೀಯದಲ್ಲಿ ಜನ್ಮ ಕೊಟ್ಟಿದ್ರು ಆ ಕುಟುಂಬದ ಒಬ್ಬ ಶ್ರಮಜೀವಿ ಸಿದ್ಧಾರ್ಥ ಅವರ ಮರಣಕ್ಕೆ ಆತ್ಮಹತ್ಯೆಗೆ ಕಾರಣ ಯಾರು ಜನಗಳ ಮುಂದೆ ಇಡ್ತೀರಾ ಇಡ್ತೀರಾ ಇದನ್ನು ಜನಗಳ ಮುಂದೆ ನನಗೆ ಇವತ್ತು ಬರಬೇಕಾದ್ರೆ ಫೋನ್ ಫೋನ್ನಲ್ಲಿ ಹೇಳ್ತಾರೆ ಯಾರೋ ನಿಮ್ಮ ಸ್ನೇಹಿತರೆ ಸರ್ ನಿಮಗೊಂದು ವಿಷಯ ಗೊತ್ತಿಲ್ಲ ಈ ಜೇಡ್ರಳ್ಳಿ ಅಂತೇಳಿ ಬೆಂಗಳೂರಿನ ಹತ್ರ ಇದೆ ಜೇಡ್ರಳ್ಳಿ ಅಂತ ಹೇಳಿ ರಾತ್ರಿ ಇವ್ರ ಸ್ನೇಹಿತರೊಬ್ರು ವಾಸು ಅಂತ ಹೇಳಿ ಇಬ್ರು ಸೇರಿ ನೈಟ್ ಹೋಗೋದು ರಸ್ತೆಯಲ್ಲಿ ಜೇಡ್ರಳ್ಳಿ ಪಕ್ಕದಲ್ಲಿ ರೋಡಲ್ಲಿ ಇವೆಂಥವ ನಿಮ್ಮ ಮ್ಯಾನುಯಲ್ ಎಲ್ಲ ಇದಾಕಿರುತ್ತಲ್ಲ ಕವರು ಆ ಮ್ಯಾನ್ ಮ್ಯಾನಲ್ ಚೇಂಬರ್ಗಳು ಆ ಮ್ಯಾನಲ್ ಚೇಂಬರ್ಗಳನ್ನ ಕದ್ದು ಆ ಗುಜ್ರೆ ಅಂಗಡಿಗೆ ಹಾಕಿ ಹಣ ಸಂಪಾದನೆ ಮಾಡ್ತಾ ಇದ್ದ ಶಿವಕುಮಾರ್ ಈ ಕುಮಾರಸ್ವಾಮಿ ಬಗ್ಗೆ ದೇವೇಗೌಡರ ಬಗ್ಗೆ ಮಾತಾಡ್ತೀಯ ನನಗೆ ಬೆಳಗ್ಗೆ ಕೇಳ ಆಶ್ಚರ್ಯ ಆಯಿತು ಕೇಳ ಆಶ್ಚರ್ಯ ಆಯಿತು ನಮ್ಮ ಬಗ್ಗೆ ಯಡಿಯೂರಪ್ಪನವ್ರ ಬಗ್ಗೆ ವಿಜೇಂದ್ರ ಬಗ್ಗೆ ಯಾವ ನೈತಿಕತೆ ಇದೆ ಪಾಪ ನಿಖಿಲ್ ಕುಮಾರಸ್ವಾಮಿಗೆ ನನ್ನ ಇಲ್ಲಿ ಪ್ರಶ್ನೆ ಮಾಡಿದ್ದೀರಿ ರಾಜಕೀಯದಲ್ಲಿ ನಾನಿದ್ದಾಗ ನೀನು ಹುಟ್ಟೇ ಇರಲಿಲ್ಲ ಅಂತ ಶಿವಕುಮಾರ್ ನಿಮ್ಮನ್ನು ಕೇಳುತ್ತೇನೆ ದೇವೇಗೌಡರು ಮೊದಲನೇ ಬಾರಿಗೆ ಶಾಸಕರಾಗಿ ಕಾವೇರಿ ನೀರಿನ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದಾಗ ಇದು ಮಾನವೀಯ ಸಂದೇಶದ ಜನವಾಹಿನಿ